ವಿಶೇಷ ಚೇತನ ಹುಡುಗನನ್ನ ಸಾರ್ವಜನಿಕರ ಸಹಕಾರದಿಂದ ರಕ್ಷಿಸಿ ಬಳಿಕ ಅನಾಥಾಶ್ರಮಕ್ಕೆ ಸೇರಿಸುವ ಮೂಲಕ ಕರವೇ ಶಿವರಾಮೇಗೌಡ ಬಣದ ಪದಾಧಿಕಾರಿಗಳು, ಪೊಲೀಸರು ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಪದಾಧಿಕಾರಿಗಳು ಮಾನವೀಯತೆ ಮೆರೆದಿದ್ದಾರೆ. ಸೋಮವಾರಪೇಟೆ ನಗರದಲ್ಲಿ ವಿಶೇಷ ಚೇತನ ಹುಡುಗ ರಸ್ತೆಯಲ್ಲಿ ತಿರುಗುತ್ತಿರುವುದನ್ನು ಗಮನಿಸಿದ ಸಾರ್ವಜನಿಕರು ಸೋಮವಾರಪೇಟೆ ವೃತ್ತ ನಿರೀಕ್ಷಕರಿಗೆ ಫೋನ್ ಮೂಲಕ ಸಂಪರ್ಕಿಸಿ ಮಾಹಿತಿಯನ್ನು ನೀಡಿದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಹುಡುಗನನ್ನ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿದ್ದಾರೆ. ಈ ಹುಡುಗನ ಹೆಸರು ಹೇಮಂತ್, ತಂದೆ ಬೆಂಗಳೂರಿನ ಲಗ್ಗೆರೆ ನಿವಾಸಿ ವೆಂಕಟಪ್ಪ ಹಾಗೂ ತಾಯಿಯ ಹೆಸರು ಪವಿ ಅಂತ ತಿಳಿದು ಬಂದಿದೆ. ಈ ಸಂದರ್ಭ ವೃತ್ತ ನಿರೀಕ್ಷಕರಾದ Pralhad, Karnataka taxi driver association ಕಾರ್ಯದರ್ಶಿ ಭರತ್ ಮಾದಪ್ಪ, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಕರವೇ ಶಿವರಾಮೇಗೌಡ ಬಣದ ಪದಾಧಿಕಾರಿಗಳು ಹಾಜರಿದ್ದರು.
ಇದ್ದಕ್ಕಿದ್ದಂಗೆ ಸ್ವಲ್ಪ ಖುಷಿ ಆಗ್ಬಿಟ್ಟ ಹುಡುಗ.
ಅವ್ನು ಫೋಟೋಸ್ ಮಾಡ್ತಾರೆ ಇಟ್ಕೊಳ್ಳಿ ಅವ್ನು.
ಒಂದು ಸೋಮವಾರಪೇಟೆ ನಗರದಲ್ಲಿ ಬುದ್ಧಿ ಬುದ್ಧಿವಂತ ಹುಡುಗ ಆ, ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ತಿರುಗ್ತಿದ್ದಾಗ ಸಾರ್ವಜನಿಕರು ಕೊಟ್ಟ ಮಾಹಿತಿ ಮೇರೆಗೆ ಅವನನ್ನು ಇ ಆರ್ ಎಸ್ ಎಸ್ ಇಂದ ಕರೆದುಕೊಂಡು ಬಂದು ಬಿಟ್ಟಿದ್ದು, ಈತನನ್ನು ನಮ್ಮ ಸಮಾಜ ಸೇವಕರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಫ್ರಾನ್ಸಿಸ್ ಡಿಸೋಜ ಅವರ ಸಮ ಸಮ್ಮುಖದಲ್ಲಿ ಮ- ಮಡಿಕೇರಿ ಸತ್ಯಾಶ್ರಮ ಆ, ಇದಕ್ಕೆ ಬುಡಕ್ಕೆ ಕಳಿಸಿಕೊಡಲಾಗಿದೆ.
ಏನ್ ಹೆಸರು ನಿಮ್ದು? ಹಾ ಹಾ
ಆಮೇಲೆ ಯಾದಗಿರಿಗೆ ಕಳ್ಸಿಕೊಟ್ಟಿದ್ದೀವಿ.
ಸರ್ ಮಾತಾಡ್ತೀನಿ. ಮೇಲೆ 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 ಮೇಲೆ.
ಇದು ಎಲ್ಲ ಇದು ಮಾಡ್ಕೊಂಡು
ಹಾ, ಗಾಯ ಮಾಡ್ಕೊಂಡಾನೆ ಯಾರೋ ಇದು ಮಾಡೋರು ಹೊಡೆದಿರ್ಬೇಕು, ಯಾರೋ ಗಲಾಟೆ ಯಾರೋ ಮಾಡ್ಬೇಕು ಪಾಪ ನೋಡಿ ಯಾರೋ ಮಾಡ್ಕೊಂಡ.
ಹೊಡೆದ ಬಿದ್ದವನ ಏನಾದ್ರು ತಿನ್ನಕ್ಕೆ ಇನ್ನ ಕೈ ಹಾಕಿರ್ಬೋದು ಹೋಟೆಲ್.
ಹ್ಮ್ ಹೇಳಪ್ಪ.
ಅಲ್ಲಿ ನಮ್ಮ ಆಟೋ ರಾಜ ಅವರಿಗೆಲ್ಲ ಈ ಫೋಟೋ ಎಲ್ಲ ಕಳಿಸಿ ಅವರು ಸ್ವಲ್ಪ.
ಅಲ್ಲ, ನಾನು ಹಾಕ್ತೀನಿ ಲಗ್ಗೆರೆಗೆ ನಮ್ದು ವೇದಿಕೆ ಇದೆ, ನಮ್ಮ ವೇದಿಕೆ ಕಳಿಸ್ತೀನಿ ನಾನು.
ಹೌದಾ? ಹಾಂ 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 ಹಾಂ.
ಈಗ ಸದ್ಯದ ಮಟ್ಟಿಗೆ ಒಂದಿದ್ರೆ ಈಗ ನಮ್ಗೆ ಅವ್ರ ಸ್ಟೇಷನ್ ಇಂದ ಎಸ್ ಐ ಅವರು ಆಗಾಗ ಇದ್ ಮಾಡ್ತಾ ಇದ್ರು, ಒಂದ್ ಇದ್ ಮಾಡಿ ಸರ್ ಎಲ್ಲಿಗೆ ಅಂತ. ಈಗ ಸದ್ಯಕ್ಕೆ ಇರ್ಲಿ ಇಲ್ಲಿ, ಆಮೇಲೆ ಎಲ್ಲಿಗೆ ಇದ್ ಮಾಡೋದು. ನಾನು ಏನಾದ್ರು ಇಲ್ಲಿಂದ ಯಾರನ್ನ ಕರ್ಕೊ ಹೋದ್ರೆ ನಾನು ಆಟೋ ರಾಜ ಸಂಸ್ಥೆಗೆ ತಗೋ.
ಮೇಲ್ವಿಚಾರಕ. ನಾವು ನಮ್ಮದು ವೃದ್ಧಾಶ್ರಮ, ಅರವತ್ತು ವರ್ಷ ಮೇಲ್ಪಟ್ಟ ಅಂತ ಹೇಳೋನ ಮಾತ್ರ ನಾವು ಇಲ್ಲಿ ತಗೊಳ್ತೀವಿ. ಆದರೆ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಲಿ ನನಗೆ ಫ್ರಾನ್ಸಿಸ್ ಸರ್ ಫೋನ್ ಮಾಡಿದಾಗ ಅವ್ರು ಬಹಳಷ್ಟು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಕೇಸಲ್ಲಿ ಅಂದ್ರೆ ಈ ಒಂದು ಸಣ್ಣ ಹುಡುಗ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಹುಡುಗನ ನಮ್ಮ ಎಲ್ಲ ಕಡೆ ವಿಚಾರಿಸುವಾಗ ಯಾರು ಕೂಡ ಇವನ್ನ ತಗೊಳಕ್ಕೆ ಬರಲಿಲ್ಲ. ನಮ್ಮಲ್ಲಿ ಕೂಡ ಇದಕ್ಕೆ ಅವಕಾಶ ಇಲ್ಲ. ಆದ್ರೆ ಈಗ ಮಾನವೀಯತೆ ದೃಷ್ಟಿಯಿಂದ ನಾವು ಇವನ್ನ ಇಟ್ಕೊಳ್ಳೇಬೇಕಾಗತ್ತೆ.
ಆಯ್ ಹಂಗೆಲ್ಲ ಮಾಡಬಾರ್ದು, ಆಯ್ ಹಂಗ್ ಮಾಡಬಾರ್ದು.
ಆ ಇವರ ಆದಷ್ಟು ಇವರ ಮನೆಯವರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ ಅಂತ ನಾನು ಈ ಇದ್ರ ಮುಖಾಂತರ ಮನವಿ ಮಾಡ್ತೀನಿ.